Good morning. Day two. ನಿನ್ನೆ ವ್ಲಾಗ್ ಮಾಡೋದು ಮರ್ತೋಗ್ಬಿಟ್ವಿ, ಸಾರಿ, ನಿದ್ದೆ ಮಾಡ್ಬಿಟ್ವಿ. ಸೊ ಈಗ ನಾವು ನಮ್ಮ ಸ್ಟೇಯಿಂದ ಹೊರಡ್ತಾ ಇದೀವಿ. ಇದು morning view. This is the view. So ಈಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದ್ವಿ, ಆಮೇಲೆ ಸಿಗ್ತೀವಿ. Bye.
Sarath, where are we going?
Sims Park, not Sin, Sim.
Sims Park. So ಇದು ಏರಿಯಲ್ ವ್ಯೂ. ಬನ್ನಿ ಏನೇನಿದೆ ನೋಡೋಣ.
ஃபோட்டோ எடுக்கிறீங்களா? ரெடி ஃபோட்டோ ஸ்பாட் இதுலேயே போயிருங்க. எல்லாமே கீழே தான் போட்டிங், ரோஸ் கார்டன் இந்த மாதிரி எடுக்கிறீங்களா?
Elephant leg tree
காஸ்டியூம் ஃபோட்டோ ஏதாவதுங்க? ட்ரெடிஷ்னல் ஃபோட்டோ இருக்குது, நார்மல் ஃபோட்டோஸ் இருக்குது. One minute.
Coorg.
Sims Park, Sims Park ಅಂತ ಬಂದ್ವಿ. ನೋಡಿದ್ರೆ it's a waste of time and money ಅಂತ ನನಗೆ ಅನಿಸ್ತಾ ಇದೆ. ಏನಂತೀರಾ ಕೀರ್ತಿ?
ಏನು ಹೇಳಬೇಕು ಒಂದೇ ಏನದು?
ಇಲ್ಲ, ಟೈಮ್ ಏನು ವೇಸ್ಟ್ ಇಲ್ಲ, ಟೈಮ್ ವೇಸ್ಟ್ ಏನಿಲ್ಲ.
ಟೈಮ್ ವೇಸ್ಟ್ ಇಲ್ಲ, ಓನ್ಲಿ ಮನಿ ವೇಸ್ಟಾ?
ಆ್ಯಕ್ಚುಲಿ ನೋಡೋಕೆ ಬರೋರಿಗೆ
ಹಾಂ, ಕಪಲ್ಸ್
ಡೀಟೇ ಕಪ್ಪಲ್ಸ್ ಅಂತ ಅಲ್ಲ, ಅದು ನಾವು ಇಟ್ಕೊಂಡಿರೋ ಥಾಟು.
ಮತ್ತು ಹಾಂ
ಡೀಟೇಲ್ಡಾಗಿ ಈ ಗಿಡ ಗುಂಟೆಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳೋರಿಗೆ, ಅಲ್ಲೊಂದು ಸ್ವಲ್ಪ ಫೋಕಸ್ ಮಾಡಿ ಆ ಕಡೆ ಆ ಥರ ಫೋಟೋ ಶೂಟ್ ಮಾಡಿಸ್ಕೊಳ್ಳೋರಿಗೆ
ಬೊಟ್ಯಾನಿಕಲ್. ಹಾಂ ಹ್ಞೂ ಹಾಂ
ಒಳ್ಳೆ ಜಾಗ ನೋಡಿ. ಈ ಥರ ಎಲ್ಲ ನೋಡಿ, ಈ ಥರ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ. ಅದೇ it's a place for photoshoot and chilling.
ವರ್ತಿಲ್ಲ.
What do you say?
ಮಾತಿಲ್ಲ.
ನೀನು ಬರೀ ಕತೆ ಇಲ್ಲ, ಇನ್ನೇನಿದೆ.
ಮಾತೇ ಇಲ್ಲ.
ನೋಡಿ, ಇಲ್ಲಿ ಬ್ರಿಡ್ಜ್ ಮೇಲೆ ಫೋಟೋ ಶೂಟು ನಡೀತಾ ಇದೆ. ಒಟ್ಟಿನಲ್ಲಿ this is a place for couples and photoshoot.
Waste of money ಅಂತವಳೆ ಹಾಕೊಂಡು ಊಟಿನವರಲ್ಲಿ ಉಗ್ಗಿಯಲ್ವ ಹೇಳೋದು ಇವಳಿಗೆ.
ಏನು ಕರೆಕ್ಟಾಗಿ ಹೇಳಿದಾಳೆ.
ಕರೆಕ್ಟಾಗಿ ಹೇಳಿರ್ತೀವಿ, ಪ್ರಾಂಪ್ಟಾಗಿ ರಿವ್ಯೂ ಕೊಡ್ಬೇಕು.
ಬರಬೇಡಿ ಯಾರು ವೇಸ್ಟ್. ಆರಾಮಾಗಿ ರೂಮಲ್ಲಿರಿ, ಮಲ್ಕೊಂಡ್ರಿ, ತಿಂಡಿ.
ನೋಡಿ, ಇದು ಗ್ಲಾಸ್ ಹೌಸ್ ಅಂತೆ
ಅಂತೆ ಅಂತೆ ಅದು.
ಅಂತಾನೆ. ನಮ್ಮ ಮೈಸೂರು ಗ್ಲಾಸ್ ಹೌಸ್ಗೆಲ್ಲ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಬೇರೆ ವಿಷಯ. ಆದ್ರೂ ಪರವಾಗಿಲ್ಲ.
ಹೆಂಗೆಂಗೋ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಹಿಂಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಬ್ಲಶಿಂಗ್ ಇದೆ ಅಂತ ನೋಡೋದು.
ಹಾಂ,
ಬ್ಲಶಿಂಗ್ ಗಿಡ.
ಅದೇ
ಒಬ್ಬೊಬ್ಬರು ಮುಖದಲ್ಲಿ ಖುಷಿ ನೋಡಿ ಹೇಗೆ ಅನಿಸ್ತಾ ಇದೆ.
ಬೇಜಾರು. ಅದ್ಯಾವುದೋ ಬ್ಲಷಿಂಗ್ ಗಿಡ.
ಇದೇನೋ ಒಳ್ಳೆ ಪಾಟ್ಗಳಿದೆ. ಅದ್ರ ಮಧ್ಯದಲ್ಲಿ ಒಂದು ನೋಟಿಸ್ ಮಾಡಿದೆ ನಾನು, ಬ್ಲಶಿಂಗ್ ಪ್ಲ್ಯಾಂಟ್. ಯಾವ ಆ್ಯಂಗಲಿಂದ ಬ್ಲಶ್ ಆಗುತ್ತೆ ಅಂತ ನಂಗೆ ಗೊತ್ತಾಗ್ತಿಲ್ಲ ಇದು.
ಏ, ಇಲ್ಲಿ ನೋಡು, ಬ್ಲಷ್ ಬ್ಲಷ್ ಅಪ್ಲೈ ಮಾಡಿದ್ದಾರೆ, ಬ್ಲಷ್ ಕಲರ್
ಹಾಗೆ ಈ ಆ್ಯಂಗಲಿಂದ ಬ್ಲಶ್ ಆಗುತ್ತೇನೋ. ಈ ನೈನ್ತ್ ಸ್ಟ್ಯಾಂಡರ್ಡ್ ಜೋಕ್ ಮಾಡ್ತಿದ್ದಾರೆ ಇವರು.
ಪ್ಲಾಂಟಿಗೆ.
ಇದು
Aluminium plant, Chinese money, ಮನಿನೇ ಕಾಣ್ತಿಲ್ಲ.
ಎಮ್ಮೆ ಇಷ್ಟೊತ್ತಿಗೆ ನಾವು ಟಿ ಎಸ್ಟೇಟ್ ಬಿಡಬೇಕಿತ್ತು.
ಹ್ಞೂ
ಹನ್ನೊಂದು ಕಾಲು.
So basically not worth.
ಏನೋ ಒಬ್ರು ಡಬ್ಬ ನನ್ನ ಮಕ್ಕಳು ಒಂದು ಚಾಕ್ಲೇಟು ಕೊಡ್ತಾರೆ ಇಷ್ಟ ಅಂತ ಗೊತ್ತಿದ್ರು. ಮೂರು ಈ ಸ್ಪೆಕ್ಸ್ ತೊಗೊಂಡು ಕ್ಯಾಮ್ರಾ ತಂದ್ರೆ
ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಲ್ಯಾಂಬ್ಸ್ ರಾಕ್. ಓ Saroj,
camera
Five minutes later.
how's your experience? ಇವಾಗ ಕ್ಯಾಮ್ರಾ ಬೇರೆ ಕಿತ್ಕೊಂಡ್ಬಿಟ್ಟಿದ್ದಾರೆ,
ಇಬ್ಬರಿಂದ ಕ್ಯಾಮ್ರಾ ಹಾಳು ಮಾಡ್ಬಿಟ್ಟು ಬಂದಿದ್ದೀರಾ, ಅದ್ರಲ್ಲಿ ಮಾತಾಡ್ತಾ ಇದ್ದೀರಾ.
ಸಾರಿ, ಏನಿಲ್ಲ, ಜಸ್ಟ್ ತೌಸಂಡ್ ರುಪೀಸ್ ಕೇಳಿದ್ರು, ಅದಕ್ಕೆ ಕ್ಯಾಮ್ರಾನೇ ಕೊಟ್ಬಿಟ್ರು,
ಕ್ಯಾಮ್ರಾ ಬೇರೆ ಕಿತ್ಕೊಂಡ್ಬಿಟ್ರಿ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಇಟ್ಕೊಳ್ಳಿ ನೀವೇ ಅಂತ.
ಸೊ ನಾವು ಇವಾಗ ಐಫೋನಲ್ಲಿ ರೆಕಾರ್ಡ್ ಮಾಡ್ತೀವಿ.
ಐಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀವಿ.
ಸೀರಿಯಸ್ ಆಗಿ ಹತ್ತಿದೆ ಹತ್ತಿದೆ ಹತ್ತಕ್ಕೆ ಆಗಲ್ಲ ಕಣೆ.
Finally, after a five minute long trek, this is what we see.
ಅಲ್ಲೋದ್ರು ವೇಸ್ಟೇನೆ. You can't see anything. That's the main thing.
ನೀವು ಇಂಗ್ಲೀಷ್, ನೀವು ಇಂಗ್ಲೀಷ್.
ಇದಕ್ಕಿಂತ
ಚಾಮುಂಡಿ ಬೆಟ್ಟ six A M same view
ಹ್ಞೂ better than this.
ಎದೆ ಹಿಡ್ಕೋತು ಕಣೆ ನಿಜ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಇವ್ರನ್ನೆಲ್ಲ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗೋಣ ಅಂತ ಇದೀಯ ನೀನು.
ಅದು ನೇತ್ರಾವತಿಗೆ.
ಅದಕ್ಕೆ ಪ್ರಿಪೇರ್ ಆಗ್ಬೇಕು ನಾವು. ಟ್ರಿಪ್ ಏನೂ ಇರಲಿಲ್ವಲ್ಲ, ಸೊ ಅದಕ್ಕೆ ಟಯರ್ಡ್ ಆಗಿಬಿಟ್ಟಿದ್ದೀವಿ.
First of all, ours is unplanned, so why you planning ನಾವು?
ಹೌದು, ಫುಲ್ ಫುಲ್ Unplanned ಆಗೋಯ್ತಿದು.
ಮೇಲೆ ಹೋಗಿ, ಮೇಲೆ ಹೋಗ್ತಿದ್ದೀರಾ?
Same view.
ಮೇಲ್ಗಡೆಯಿಂದ ಏನಾರ ಟಾನಿಂಗ್ ಹೋಗಿ ಬರೋಣ ಬಿಡಿ.
Bye, back to Coonoor.
At least ಎರಡು ಬಂಡೆ ಕಾಣ್ತಾ ಇದೆ.
ಬ್ಯಾಕ್ ಟು ಎಲ್ಲಿಗೆ?
ವಾಪಸ್ ಕೂನೂರು ಸಿಟಿಗೆ ಹೋಗೋಣ, ಚೆನ್ನಾಗಿ ತಿನ್ನೋಣ,
ಇದೇ ಸಿಟಿಗ ಇನ್ನೊಂದು
ಮ್ಯಾಗಿ.
ಮ್ಯಾಗಿ ಪಾಯಿಂಟ್ಗೆ ಹೋಗೋಣ.
ಯಾ ಮ್ಯಾಗಿ ಆದ್ರೂ ತಿನ್ನೋಣ.
ಓ, ಇಲ್ಲಿ ನೋಡಿ ಟ್ರಯಲ್ ಟ್ರೆಕ್ ಇದೆಯಾ?
ಇದೆಲ್ಲಿಗೋ ಇದ್ಯಾ ಮಂಜು ನೋಡಕ್ಕೆ ದಾರಿನೋ ಗೊತ್ತಿಲ್ಲ.
ಜೊತೆ ಬಂದರೆ ಈ ಥರದ್ದು ಏನಾರ ಒಂದು ಆಲ್ಟರ್ನೇಟಿವ್ ಹುಡುಕ್ಬೋದು ನೋಡಿ, ಏನೋ ಒಂದು ಸಿಗುತ್ತೆ ಒಟ್ಟಿನಲ್ಲಿ. ಅದೊಂದು ಜಾಗ ಹುಡ್ಕೊಂಡು ಹೋದ್ರೆ
ನಮ್ಮ ಕ್ಯಾಮ್ರಾಮ್ಯಾನ್ ಜಸ್ಟು ಒಂದು ಡಿಸಾಸ್ಟರ್ ಒಳಗೆ ಹೋಗ್ತಿದ್ರು ನಮ್ಮ ಕ್ಯಾಮ್ರಾಮ್ಯಾನ್, ಪರವಾಗಿಲ್ಲ.
ಇಲ್ಲೋ ಅದೇ view.
ಓಕೆ, I guess ಇಲ್ಲಿ ಜಾಸ್ತಿ ಜನ ಇದ್ದಾರೆ.
ನೋಡಿ, ಸ್ವಲ್ಪ ಫೋಕಸ್ ಮಾಡಿ. ಯಾರೋ ಕಚಡ ಬೋಳಿ ಕಂತ್ರಿ ಕಜ್ಜಿ ನಾಯಿ ನನ್ನ ಮಕ್ಕಳು.
ಬರ್ಡೇ ಸೆಲೆಬ್ರೇಷನ್ ಮಾಡಿ
ಬರ್ತ್ಡೇ ಪಾರ್ಟಿ
ಹಾಂ, ಅದನ್ನ ಝೂಮ್ ಮಾಡಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಯಾ ತುಂಬ ಬೇಜಾರು ಮಾಡಿದ್ದಾರೆ. ಯಾಕೆ?
ಫೀಲಿಂಗ್ ಸೋ ಸ್ಯಾಡ್ ಯಪ್ಪ, ಅಳು ಬರ್ತಿದೆ.
ಹತ್ಬಿಡು ಹತ್ಬಿಡು ಅನ್ಬೇಕು, ಅಳಬೇಡ ಅಲ್ಲ.
ಅಳ್ಬೇಡ ಅಳ್ಬೇಡ. ಸೊ what happen? ಏನಾಯ್ತು ಇವಾಗ?
ಕನ್ನಡ ಮಾತೃಭಾಷೆ ತಾನೆ? ಆ? ಕನ್ನಡ ಬರುತ್ತಾನೆ? ಆ? ಕನ್ನಡ ಬರುತ್ತಲ್ಲ? ಮತ್ತೆ ಯಾಕೆ ಇಂಗ್ಲೀಷು? Level scope.
ಇಂಗ್ಲೀಷಲ್ಲೆಲ್ಲ ಹೊಡಿಬೇಡ, ಸುಮ್ಮನೆ ಕನ್ನಡದಲ್ಲಿ ಮಾತಾಡು.
ಅದೇ
ಕನ್ನಡದ ಅಭಿಮಾನಿಗಳೇ ನೋಡಿ, ಇಂಥವ್ರಿಂದನೇ ನಮ್ಮ ದೇಶ ಬೆಳೀತಿಲ್ಲ, ನಮ್ಮ ಕನ್ನಡ ಬೆಳೀತಿಲ್ಲ.
ಕನ್ನಡ ಅಭಿಮಾನಿಗಳೇ,
ಸೊ ನಮ್ಮ ಕ್ಯಾಮರಾ ಬಿಟ್ಟಿರಲಿಲ್ಲ, ಸೊ ಹಾಗಾಗಿ ತೌಸಂಡ್ ರುಪೀಸ್ ಕೇಳಿದ್ರು.
ಹಿಂದೆಗಡೆ ಎಲ್ಲ ಬ್ಲಾಗರ್ ಬ್ಲಾಗರ್ ಅಂತ ಅವ್ರೆ
ತೌಸಂಡ್ ರುಪೀಸ್ ಕೇಳಿದ್ರು, ನಾವು ಕೊಡಲಿಲ್ಲ. Because ನಾವು ದಡ್ರಲ್ಲ, ನಾವು ನಮ್ಮ ಫೋನ್ನಲ್ಲೇ ರೆಕಾರ್ಡ್ ಮಾಡಿಕೊಂಡು ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಬಿಡ್ತೀವಿ.
ಸಾಧನೆ ಮಾಡಿದ್ದಾರೆ. ಈ ಸಲ ರಾಜ್ಯ ಪ್ರಶಸ್ತಿ ಇವ್ರಿಗೆ ಕೊಡ್ಸೋಣ.
ಸೊ ವಾಟ್ಸೇ, ನಾವು ಇಂಟೆಲಿಜೆಂಟ್ ಆಗಿ ಒಂದು ಒಳ್ಳೆ
ಓ, ಬಹಳ ಇಂಟೆಲಿಜೆಂಟು,
ಯಾ ಯಾ
ಮೂವ್ ತೊಗೊಂಡಿದ್ದೀವಿ.
ಬಹಳ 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 ಇಂಟೆಲಿಜೆಂಟು. ಯಾಕೆ ಕೇಳ್ತೀರಿ?
ಯಾಕೆ ಇವ್ರು ಯಾಕೆ ಇಡೀ ವ್ಲಾಗಲ್ಲೇ ಮಾತಾಡಿಲ್ಲ? ಇವರು ಬರೀ ಪೋಸ್ ಕೊಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಇಡೀ ವ್ಲಾಗಲ್ಲೇ ಮಾತಾಡಿಲ್ಲ.
ಅಪರೂಪ ಅವ್ರಿಗೆ ಶೈ ಶೈ ಅವ್ರಿಗೆ ನಾಚಿಕೆ
ನಾವು ಕನ್ನಡಕ ಒಂದ್ರಿಂದ ಒಂದು ಚೇಂಜ್ ಮಾಡೋದ್ರಲ್ಲೇ ಟೈಮ್ ಆಗೋಗ್ತಿದೆ, ಅದಕ್ಕೆ ನಾವು ವ್ಲಾಗಿಂಗ್
ಹಾಂ,
ನೋಡಿ.
ಅಲ್ಲಿ ಮಾತಾಡ್ತಿಲ್ಲ.
ಇವರು ಫೋರ್ ಡಿ ಇಂದ ಎಲ್ಲ ನಾವು ಎಲ್ಲ ವ್ಯೂ ಪಾಯಿಂಟ್ನಿಂದ ಫೋ ತೆಗೀರಿ ಒಂದು ನಿಮಿಷ. ಫೋರ್ ಡಿ ಇಂದ ನೋಡ್ತಿರೋದವರು ಆ ಕಡೆ ಫೋರ್ ಡಿ ಹೆಂಗೆ?
ಯಾವ
ಏ, ಫಸ್ಟ್ ಟೈಮ್ ಮಾತಾಡ್ಬಿಟ್ಟಿದ್ದಾರೆ.
ಯಾ, ಅಪರೂಪಕ್ಕೆ.
So you have to appreciate.
so ಇವಾಗ Maggi ಕೊಡ್ಸೋಣ ಅದಕ್ಕೆ.
ಯಾ ಯಾ ಅಲ್ಲಲ್ಲ, ಮ್ಯಾಗಿ ಕೊಡಿಸ್ತಾರೆ, ಮ್ಯಾಗಿ ಕೊಡಿಸ್ತಾರೆ.
ಓ ಓಕೆ, ನಮ್ಮ ಕ್ಯಾಶಿಯರ್ ಮತ್ತು ಇವರು ಇವ್ರಿಗೆ ನೀಟಾಗಿ ಟ್ರೀಟ್ಮೆಂಟ್ ಕೊಡೋಣ ಬನ್ನಿ ma'am please.
Yeah, Maggi sponsorers, the
ಇವನ cashier
Yeah, definitely.
sponsorers for today.
treatment ಕೊಡು, ಹೋಗು, ಕರ್ಕೊಂಡು ಹೋಗು.
So ಈಗ ನಮಗೆ ನಂಗೊಂದು cheese cheese Maggi please,
Sponsorer.
okay,
with French fries ಏನಾದ್ರು ಇದ್ರೆ ಅದೊಂದು ಆರ್ಡರ್ ಮಾಡು.
ಏನ್ ಹೇಳೋಣ?
ಹಾಫ್ ಡೇ ಆದ್ರೆ ಹೆಂಗಿತ್ತು?
Half day first Sims Park.
Sims Park ಅದು ಸಿನ್ಸ್ ಅಲ್ಲ,
Yeah, ಅದ್ರದ್ದು ಆಲ್ರೆಡಿ.
ಶಮಿ ಹಿಂಗ್ ಹಿಡ್ಕೊ.
ಸಿಮ್ಸ್.
ಅರ್ಥ ಆಯ್ತು ಅನ್ಸುತ್ತೆ.
Yeah, our Maggi is ready. So first ತಿನ್ಬಿಡೋಣ, ಆಮೇಲೆ ಮಾತಾಡೋಣ. So see, cheese cheese Maggi.
ಈ ಎರಡೆರಡು ಹೇಳಿ
ಇದೇನು ಪುರಿ?
ಏಯ್ ಚೀಸ್ ಅದು
Cheese.
ಚೀಸ್
ಏ, ನಂದಕ್ಕೆ ಚೀಸ್ ಹಾಕಿದಾರಾ?
ಪುರಿ ಐ ಕೊಡ ನಂದು ನಂದು
ಚೀಸ್ ಹಾಕಿಲ್ಲ, ಕೊಡು.
ಯಾಕೆ
ಚೀಸ್.
ಮಾಡಿ ಇಟ್ಕೊಳ್ರಿ. Strawberry farm.
Strawberry strawberry ಹುಡುಗನ.
So first time ಬಾಯ್ ಬಿಟ್ಟಿದ್ದಾಳೆ.
Okay, will go inside, come on. ಇವಾಗ ನಮ್ಮದು
ಹೇಗೆ ತೆಗೀರಿ. ಹಾ,
ಎರಡೆರಡು
ಗಜ್ ಗಜ್ ಸ್ಟ್ರಾಬೆರಿ ಫ್ಯಾಕ್ಟ್ರಿ ಗೈಜ್.
ಏ ಚೀ ಸ್ಟ್ರಾಬೆರಿ ಫಾರ್ಮ್.
ಆಯ್ತು, ಕರೆಕ್ಟಾಗಿ ಮಾತ್ರ
ಅರ್ಥ ಆಯ್ತು ಅನ್ಸುತ್ತೆ.
ಓ ಫಾರ್ಮ್ ಇದು, ಫ್ಯಾಕ್ಟ್ರಿ ಅಲ್ಲ.
ಫಾರ್ಮ್ ಕಣೋ.
ಓ ಸಾರಿ ಗೈಸ್, ಫಾರ್ಮ್ ಇದು. ಓಹೋ ಓಹೋ
ಹಾಳು ಮಾಡಿದ್ಲು, ಹಾಳು ಮಾಡಿದ್ಲು.
प्लांट मैम, इसका life time twenty month. Twenty month के बाद ये प्लांट्स पर रिकल्टीवेशन करेंगे।
ಸೂಪರ್.
रिकल्टीवेशन करके न्यू प्लांट रखने के बाद आफ्टर थ्री मंथ के बाद फ्रूट्स आएगा। सेवेंटी।
ಏ ಹಂಗಾದ್ರೆ we can't pick here no.
ಅವ್ರು ಹೇಳಿದ ಏನು ಅರ್ಥ ಆಯ್ತು ನಿಮಗೆ?
ಅದೇ ಹೆಂಗೆ ಕಲ್ಟಿವೇಶನ್ ಮಾಡ್ತಾರೆ, ಎಷ್ಟು ಮಂತ್ಸ್ ಆದಮೇಲೆ ಫ್ರೂಟ್ಸ್ ಬರುತ್ತೆ, ಏನು ಯಾವಾಗ ಯಾವ ಮಂತಲ್ಲಿ ಪೆಸ್ಟಿ ಪೆಸ್ಟಿಸೈಡ್ಸ್ ಎಲ್ಲ ಸ್ಪ್ರೇ ಮಾಡ್ತಾರೆ.
ಸೊ ಫಸ್ಟು ಈ ಥರ ಫ್ಲವರ್ ಬರುತ್ತೆ, ಈ ಥರ, ಅದಾದಮೇಲೆ ಈ ಥರ ಆಗುತ್ತೆ, then ಈ ಥರ ಆಗುತ್ತೆ ಲಾಸ್ಟಲ್ಲಿ. ಓಕೆ, ಯಾವುದು ಫುಲ್ ಇದಾಗಿಲ್ಲ ಅಲ್ವಾ?
ಇಷ್ಟೇ ಇವೆಲ್ಲ ಸೈಜ್ ಬರೋದು. ಅಲ್ಲಿ ನೋಡು,
ಅವೆಲ್ಲ ಆಗಿದೆ ನೋಡಿ, ಆ ಥರ ಆಗುತ್ತೆ. We are in Oasis tea factory.
Thanks ನಾ. ಅಣ್ಣ, ಅದು ಕೂಡ ಓಯಸಿಸ್ ಫಾರ್ಮ್ಸಾ? ಓಯಸಿಸ್ ಫಾರ್ಮ್ಸಾ ಅದು ಕೂಡ? ಅದು ಆ ಬೆಟ್ಟ ಇದೆಯಾ?
ಅಲ್ಲಿ ನೋಡಿ, ಟೀ ಕುಡೀರಿ ಅಂದ್ರೆ ಫಸ್ಟ್ ಸ್ನ್ಯಾಪ್, ಆಮೇಲೆ
ಲೇ, ಹಂಗಲ್ಲ ಕಣ್ರೋ, ಡೀಸೆನ್ಸಿ ಇಲ್ಲ ನಿಮಗೆ. ಫಸ್ಟು ಸ್ಮೆಲ್ ತಗೋಬೇಕು.
ಏ, ನಾ ಸ್ಮೆಲ್ಗೆ ಇಲ್ಲ,
ಬರೀ ಇಂಥದೆಯಾ?
ಇಲ್ಲೊಂದು ವಿಚಿತ್ರ, ಇದೊಂದು ವಿಚಿತ್ರ.
ನಾ ಸಿಂಪಲ್ ಡ್ರಿಂಕಿಂಗ್.
ಇದು ಆ ಇವನು ಸೌಂಡ್ ಮಾಡ್ಕೊಳ್ದೆ ಕುಡಿಯೋದೇ ಗೊತ್ತಿಲ್ಲ.
ಆ ಫೋರ್ ಏಯ್ಟಿ ಕೇಳ್ಬೇಕಾ ನಾನು? ಕಾಣಿಸ್ಬೇಕಾ ನಿನಗೆ?
Five minutes later.
Hello, we are back to Dolphin's Nose. So
ಮತ್ತೆ ನಾಡಿದ್ದು ವಾಪಸ್ ನಿನ್ನೆ ಬಂದ್ವಿ ನಾವು. ಹಾಂ, ಹೌದು, ಓಕೆ. ನಾನು ನಿಂಗೆ ಹಾಂ ಇದೇ ನಂಬರ್ ತಾನೆ?
ಏನು ತೋರಿಸ್ತಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ.
ಹಾಂ, ಅವನಿಗೆ ಯಾಕೆ
ಅದೇ ಹೋಗೋ ದಾರಿ, ಅಟ್ಲೀಸ್ಟ್ ದಾರಿನಾರು ತೋರ್ಸೋಣ ಅಂತ. ಅಲ್ಲೋದ್ಮೇಲೆ ಏನು ವ್ಯೂ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ.
ವ್ಯೂ
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಸೊ ಅಟ್ಲೀಸ್ಟ್ ಹೋಗೋ ದಾರಿ ಹೆಂಗಿದೆ, ಜನ ಹೆಂಗೆ ಕ್ರೌಡೆಡ್ ಆಗಿದ್ದಾರೆ, ಎಷ್ಟು ಡಿಮ್ಯಾಂಡ್ ಇದೆ ಈ ಪ್ಲೇಸಿಗೆ ಅಂತ ತೋರಿಸ್ತಾ ಇದ್ವಿ.
ಅಂತೂ ಸಿಗಲ್ಲ.
It's a very busy spot.
ಒಳಗೆ
ಇದು ಡಾಲ್ಫಿನೋಸ್ ವ್ಯೂ ಪಾಯಿಂಟು. ವರಿ ಮಾಡಿಬಿಡಿ, ಏನು ಕಾಣಲ್ಲ.
ನೋಸೆ ಕಾಣ್ತೀರಾ?
ಒಲ್ಲ ಮಂಜು ಮಂಜು ಮಂಜು, ಯಾವುದೋ ಒಂದೆರಡು ಮರಗಳು ಕಾಣ್ತಾವಷ್ಟೇ.
This is this is the view we get after spending.
ನೀನು ಇಂಗ್ಲೀಷಲ್ಲೆಲ್ಲ ಹೊಡಿಬೇಡ, ಕನ್ನಡದಲ್ಲಿ ಹೇಳು.
ಥು, ಥು,
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡ್ರಿ.
ಡಾಲ್ಫಿನ್ ನೋಸ್ ಅಂತ ಏನಕ್ಕೆ ಮೋಸ್ಟ್ಲಿ ಅಂತಿದ್ದಾರೆ ಅಂದ್ರೆ ಹಿಂದೆ ಹೋಗಿ ವ್ಯೂ ತೋರಿಸಿ.
ಯಾ, this is
ಇಲ್ಲಿ ನಾವು ಹೋಗ್ತಿರೋ ಪ್ಲೇಸ್ ನೋಸ್ ತರ ಶೇಪ್ ಅಲ್ಲಿ ಇದೆ ಅಂತ ಮೋಸ್ಟ್ಲಿ.
ಸೈಡಿಗೆ ಅವ್ರು ಗೊತ್ತಿಲ್ಲ ಅಂದ್ರೆ ಬಿ ಆರ್ ಹಿಲ್ಸ್ ಅಂತ ಒಂದಿದೆ ಮೈಸೂರು ಹತ್ರ. Same B R mini B R Hills ಅಲ್ಲ, ಬಿ ಆರ್ ಹಿಲ್ಸ್ ಇದು.
ಬಿ ಆರ್ ಹಿಲ್ಸ್ ಅಲ್ಲಿ ಅಟ್ಲೀಸ್ಟ್ ಏನ್ ಸಿಗುತ್ತೆ ಹೇಳಿ ನಮ್ಗಂದ್ರೆ?
ಬೆಟರ್ ವ್ಯೂ ಸಿಗುತ್ತೆ ಇದಕ್ಕಿಂತ.
ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದಲ್ಲಿ ಹೋದ್ರೆ ಅಟ್ಲೀಸ್ಟ್ ವ್ಯೂ ಜೊತೆ ಆನೇನೂ ಸಿಗುತ್ತೆ.
ಏನೋ ಒಂದ್ ಪ್ಲೇಸ್ ನ ಇದ್ ಮಾಡ್ತಾ ಇದೀವಿ ಅಲ್ವಾ?
ಇಲ್ಲ, ಫ್ಯಾಕ್ಟ್ ಇದು.
ಬಟ್ ನಮ್ಮ ಡಿಸಪಾಯಿಂಟ್ಮೆಂಟ್ ಕೂಡ ಅರ್ಥ ಮಾಡ್ಕೋಬೇಕಲ್ಲ.
ಯಾಕಂದ್ರೆ ಸ್ಪೆಂಡಿಂಗ್ ಸೋ ಮಚ್.
ಏನಕ್ಕೆ ಅಂತ ಏನಕ್ಕೆ ಅಂದರೆ ನೂರು ರೂಪಾಯಿ ಎಂಟ್ರಿ ಟಿಕೆಟು, ಅದ್ರ ಮೇಲೆ ನಲ್ವತ್ತು ರೂಪಾಯಿ, ನೂರು ರೂಪಾಯಿ ಕಾರ್ ಟಿಕೆಟು, ಅದ್ರ ಮೇಲೆ ನಲ್ವತ್ತು ರೂಪಾಯಿ per head entry ticket.
Waste.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
ನೋಡಿ, ಇಲ್ಲೇನೋ ಕಾಣ್ತಾ ಇದೆಯಾ?
ಅದು ಯಾರು ಅಂದ್ರೆ
ಇದು ಯಾರು ಅಂದ್ರೆ ಇಲ್ಲಿದೆ ನೋಡ್ಕೊಂಬಿಡಿ. ಇಲ್ಲಿ
ಹೋಗಿದ ಕಡೆ ಎಲ್ಲ ಭಕ್ತ ಆಗಿದ್ದೀವಿ.
ಏ ನಂದು ಕರೆಕ್ಟ್ ಕರೆಕ್ಟ್. ಫಿಫ್ತ್ ಒನ್ ಯಾರು?
ಐದನೇದು.
ಮಧ್ಯಾಹ್ನ ಅಂದರೆ ಹನ್ನೆರಡುವರೆ ಒಂದು ಗಂಟೆ.
ಸೊ ಆಯ್ತು, ಏನು ಹೇಳಿ ಬೇಕಾ ಡಾಲ್ಫಿನ್ ಬಗ್ಗೆ?
ಸುಮ್ಮನೆ ಇರಪ್ಪ.
ಇಷ್ಟೇನಾ?
ಅದೇ
ಸರ್ ಡಾಲ್ಫಿನ್ ಹೌಸ್ ಅಷ್ಟೇನೆ ವೇಸ್ಟು. ಈ ನನ್ನ ಮಗಗೆ ನಾವು ನಮ್ಮ ಕೈಯಲ್ಲಿ ಇನ್ನೂರೈವತ್ತು ರೂಪಾಯಿ ಕಟ್ಸೋತಕ್ಕೆ ನನ್ನ ಮಗ ಕ್ಯಾಮ್ರಾ ಎತ್ತಿಡಲ್ಲ ಪಕ್ಕಕ್ಕೆ.
ಬರೀ
ಪರವಾಗಿಲ್ಲ,
ಬೀಳ್ಸಾ ಕಡೆ
ಇಂಥದೇ.
ಅದಕ್ಕೆ ಇವಾಗ ಇದು ವೇಸ್ಟ್ ಆಯಿತು. ನಾವು
ಆಮೇಲೆ
ರಿಸ್ಕ್ ತೊಗೊಂಡು
ಇವಾಗ ಹೊರಗಡೆ ಹೋಗ್ತಿದ್ದೀವಿ.
ಇಲ್ಲೆಲ್ಲ,
ಹೇಳೋ ರಿಸ್ಕ್ ತೊಗೊಂಡು ನಿಮಗೋಸ್ಕರ ಮಾಡ್ತಾ ಇದ್ದೀವಿ
ಆಮೇಲೆ ಇಲ್ಲಿ ನೋಡಿ, ಅಲ್ಲಿ ಇದಾರಲ್ಲ ಇವರಿಂದ ಸ್ವಲ್ಪ ನಾವು ಹುಷಾರಾಗಿರ್ಬೇಕು.
ಆಯಿತು, ಯಾಕೋ ಗುರಾಯಿಸ್ತಿದೆಯಲ್ಲ, ಸೈಲೆಂಟಾಗಿ ನಾವು ಆಫ್ ಮಾಡ್ಬಿಡೋಣ.
ಎಲ್ಲ ಗುರಾಯಿಸ್ತಾ ಇದೆ, ಗುರು ಗುರು ಅಂತ ಇದೆ.
ಓಕೆ, ಬಾಯ್.
ಇಲ್ಲೇ ನೋಡು ಕೋತಿಗಳು. ಏಯ್ ಕೋತಿಗಳನ್ನ ತೋರಿಸು.
ಗೈಸ್. ಇವಾಗ ಏನಾಯಿತು ಅಂದರೆ, ಇವಾಗ ಡೀಟೇಲ್ಡಾಗಿ ಹೇಳ್ತೀವಿ ಕೇಳ್ರಿ. ಸ್ಟಾರ್ಟಿಂಗು ಈ ನನ್ನ ಮಕ್ಕಳು ಎಂಟ್ರಿ ಟಿಕೆಟು ಅಲ್ಲಿ ಕಾರ್ ಹತ್ರನೇ ತಗೊಳ್ಳೋದು ನೂರು ರೂಪಾಯಿ.
ಏ ನಮ್ಮ ಕಪಿ ಸೈನ್ಯನ್ ತೋರಿಸ್ರು.
ಅದ್ರ ಮೇಲೆ ನೂರು
ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಂಡು
ಓ ಅಲ್ಲ,
ರೂಪಾಯಿ ಮೇಲೆ ಇವ್ರು ತೊಗೊಳ್ಳೋದು ಪರ್ ಹೆಡ್ ಎಂಟ್ರಿ ಟಿಕೆಟ್ ಅಂತ ಫಾರ್ಟಿ ರುಪೀಸು ಆ ಕಾರ್ ಹತ್ರ
ಹಾ ನೋಡು
ಯಾವುದು ಫ್ರಂಟ್?
ತೊಗೊಳ್ಳೋದು ಬಿಟ್ಟು. ಓಕೆ, ನಾನು ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಇಲ್ಲಿ ನೋಡ್ರಿ ಕಪಿ ಸೈನ್ಯ
ನೋಡು
ತುಂಬ ತುಳುಕ್ತಾವ್ರೆ ವಾಯ್ಸು.
ಈ ವ್ಯೂನೇ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ದೇವರು.
ಅದನ್ನ ಹಾಕೊಂಡು ಏ ಅದೊಂದು
ಅದು ರಿಪ್ಲೈ ಕೊಟ್ರೆ ಕಷ್ಟ ನಡ್ರಿ, ಕಿತ್ಕೊಂಡು ಹೋಗ್ಬಿಡಿ.
ಅಣ್ಣ ಆರಾಮಾ?
ಅಲ್ಲಲ್ಲ, thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ, thank you thank you.
ಇದರಲ್ಲಿ ಅದು ಅದು ಮಾತ್ ಬಾಯಿ ಹಾಕ್ಬಿಟ್ಟು ಮಾತಾಡೋದು ಅದೆಲ್ಲ ಹಾಕೋದ್ರೆ ಚಂದ.
ಓಕೆ, ಕಂಟಿನ್ಯೂ ಮಾಡೋಣ. ಪರ್ ಹೆಡ್ ನಲ್ವತ್ತು ರೂಪಾಯಿ ತೊಗೊತಾರೆ ಎಂಟ್ರಿ ಟಿಕೆಟು ಡಾಲ್ಫಿನ್ ಹೌಸ್ಗೆ. ಒಂದು ಬೇಜಾರೇನು ಅಂದರೆ ಒಂದು ವ್ಯೂ ಕಾಣಲ್ಲ ನೆಟ್ಟಿಗೆ. ಅಟ್ಲೀಸ್ಟ್ ಸ್ಟಾರ್ಟಿಂಗಲ್ಲೇ ಅದನ್ನು ಹೇಳ್ಬಿಡ್ಬೇಕು, ವ್ಯೂ ಕಾಣಲ್ಲ ಪರವಾಗಿಲ್ವಾ ತಗೊಂತೀರಾ ಅಂತ ಅಂದ್ಬಿಟ್ಟು.
ಹೆಂಗಪ್ಪ ಕಾಣುತ್ತೆ ತೋರಿಸಿ ಇಲ್ಲೇ.
ಅದು ಹಾಳಾಗೋಗ್ಲಿ.
ಇದೇ ಅಲ್ಲೂ ಕಾಣೋದು.
ಬಟ್ ದುಡ್ಡುಗಳಂತೂ ತುಂಬ ಜಾಸ್ತಿ ಪೀಕ್ತಾವ್ರೆ. ಲಿಟ್ರಲಿ ಇವಾಗ ನಾಲ್ಕು ಜನಕ್ಕೆ ನಾವು ವಿತ್ ಕಾರ್ ಕೊಟ್ಟಿರೋದು ಇನ್ನೂರನ ಇನ್ನೂರ ಅರವತ್ತು ರೂಪಾಯಿ. ಬೇಜಾನ್ ಜಾಸ್ತಿ ಅನಿಸ್ತು.
ಬಟ್ ಅದೇ ವ್ಯೂ ಇಲ್ಲೇ ಸಿಕ್ಬಿಡುತ್ತೆ.
ಬಟ್ ಕಂಪೇರ್ ಮಾಡ್ಕೊಂಡ್ರೆ ಇವಾಗ ನಾವು ಈಚೆ ಬಂದಿದ್ದೀವಿ ಕಾರ್ ಪಾರ್ಕಿಂಗ್ ಹತ್ರ, ಇಲ್ಲೇನೇ ವ್ಯೂ ಚೆನ್ನಾಗಿದೆ.
ಇಲ್ಲೇನೇ ವ್ಯೂ ಚೆನ್ನಾಗಿದೆ. ಟೀ ಎಸ್ಟೇಟ್ ವ್ಯೂಸೇ ಪರವಾಗಿಲ್ಲ, ಅಲ್ಲಿ ಲಿಟ್ರಲಿ ಏನೂ ಕಾಣಲ್ಲ. ಏನೋ ಎದುರುಗಡೆ ಕ್ಯಾಥರಿನ್ ಫಾಲ್ಸ್ ಕಾಣುತ್ತಂತೆ. ಇದು ಯಾವ ಟೈಮಲ್ಲಿ ಹೋಗಿ ನೋಡಬೇಕೋ ಕ್ಯಾಥರಿನ್ ಫಾಲ್ಸ್ ಕಾಣಿಸೋಕ್ಕೆ ನನಗಂತೂ ಗೊತ್ತಿಲ್ಲ. ನಮ್ಮ ಮುಂದಿನ ಪಯಣ ಚೆರಿಬೇರಿ.
ಶೆರಿ ಬೆರಿ ಕಡೆಗೆ.
ಚೆರಿಬೇರಿ ಕಡೆಗೆ ಏನೋ ಸನ್ಸೆಟ್ ಕಾಣುತ್ತಂತೆ, ನೋಡೋಣ. ಫಸ್ಟ್ ಮೋಡ ಮುಚ್ಕೊಂಡಿರೋದು ಬಿಡಲಿ, ಸನ್ ಕಾಣಿಸ್ಲಿ, ಆಮೇಲೆ ಸನ್ಸೆಟ್ ನೋಡೋಣ.
ಸೂರ್ಯ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಏನು ಉತ್ತರ ಕೊಡ್ತೀಯ ಇದಕ್ಕೆ?
ನಮ್ಮ ನಿಮ್ಮ ಭೇಟಿ ಚೆರಿಬೆರಿಯಲ್ಲಿ. ಟಾಟಾ. ಹತ್ತೋ.
ವಾ ವಾ ಆಚೆ ತೆಗಿ, ಗ್ಲಾಸಿಂದ ಆಚೆ, ಗ್ಲಾಸಿಂದ ಆಚೆ ತೆಗಿ.
ನಮ್ಮೋರ್ ನಾಲ್ಕು ಜನ ಇದ್ರೆ ಸಾಕು, ಕ್ರೋಧವು ತೂತು ಬಿದ್ದಿರುವ ಮಡಿಕೆ.